ನಮ್ಮ ಯಜಮಾನರು ಏನು ಮಾಡಿದ್ರು, ಲಕ್ಷ್ಮಣ ನೀನು ಬಾ ನನ್ನ ಜೊತೆ ಬಾಂಬೆಗೆ ಬಾ ಅಂತೇಳಿ ನಮ್ಮ ಅಣ್ಣವರಿದ್ದಾರೆ, ನಮ್ಮ ಅಣ್ಣವ್ರ ಜೊತೆಯಲ್ಲಿ ನಮ್ಮ ಅಣ್ಣವ್ರ ಜೊತೆಯಲ್ಲಿ ಮಾತಾಡೋಣ ಅಂತೇಳಿ. ನಮ್ಮ ಅವರು ದೊಡ್ಡವರು ರಾಜೇಂದ್ರ ಕುಮಾರ್ ಅಂತೇಳಿ, ಅವರು ಅವತ್ತು ಟೈಫಾಯ್ಡ್ ಮಾಡ್ಕೊಂಡು ಮಲ್ಕೊಂಡಿದ್ರು. ನಮ್ಮ ಯಜಮಾನರು ಅವ್ರ ಹತ್ರ ಹೋಗಿ ಹೇಳ್ಬಿಟ್ರು, ಅಣ್ಣ ನಾವು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನಾವು ವ್ಯಾಪಾರ ಸ್ಟಾರ್ಟ್ ಮಾಡುವ, ವಜ್ರದ ವ್ಯಾಪಾರ ಸ್ಟಾರ್ಟ್ ಮಾಡುವ, ಇದು ಮಾಡಬೇಕು ಅಂತೇಳಿ ಕಡ್ಡಾಯವಾಗಿ ಅವರು ಬೇಡ ಬೇಡ ಅಂದರೂ ಇಲ್ಲ ನೀವು ಮಾಡಬೇಕು ಅಂತ ಹೇಳ್ಬಿಟ್ಟು ಅವತ್ತು ನನಗೆ ನಮ್ಮ ಯಜಮಾನರು ಐನೂರು ರೂಪಾಯಿ ಕೊಟ್ಟರು. ಕೊಟ್ಟರು, ಲಕ್ಷ್ಮಣ ನೀನೇನು ಮಾಡು, ಮುನ್ನೂರ ಮೂವತ್ತ ಮೂರು ರೂಪಾಯಿ ಒಂದು ಫ್ಲೈಟ್ ಚಾರ್ಜು, ಇನ್ನೂ ನೂರ ಅರವತ್ತೇಳು ರೂಪಾಯಿ ಬಂದು ಇಕ್ಕೋ, ನಿನಗೆ ಆಟೋ ಗೀಟೋ ಎಲ್ಲ ಹೋಗೋದಕ್ಕೆ ಇಕ್ಕೋ, ಯಾರನ್ನ ಬಂದ್ಬಿಟ್ಟು ವ್ಯಾಪಾರಕ್ಕೆ ಬಂದು ಅಪ್ರೋಚ್ ಮಾಡು, ಮಾಡಿ ನಾವು ಹಿಂಗೆ ಡೈಮಂಡ್ ವ್ಯಾಪಾರ ಮಾಡ್ತೇವೆ, ನಿಮ್ಗೆ ತೋರಿಸ್ತೇವೆ ಅಂತೇಳಿ. ಸ್ವಾಮಿಗಳೇ, ನನಗೆ ಫಸ್ಟ್ ಟೈಮು ಫ್ಲೈನಲ್ಲಿ ಇರ್ತೇನೆ, ನನಗೆ ಎ ಬಿ ಸಿ ಡಿ ಗೊತ್ತಿಲ್ಲ, ಪ್ಲೈನ್ ಅಂದರೆ ಏನಂತೇಳಿ ಗೊತ್ತಿಲ್ಲ. ಅಲ್ಲಿ ಒಳಗೋದೆ ಒಳಗೋದೆ ಆ ಅಮ್ಮನ ಹತ್ರ ಕೇಳಿದೆ, ಅಮ್ಮ ನನಗೆ ಏನೂ ಗೊತ್ತಿಲ್ಲ, ಬಂದಿದ್ದೆ. ಆ ಅಮ್ಮ ಎಲ್ಲ ಬಂದು ನನ್ನ ಸರಿಯಾಗಿ ಕೂಡಿಸ್ಬಿಟ್ಟು ಬಂದೆ. ಬೆಂಗಳೂರಲ್ಲಿ ಬಂದೆ ಸರ್. ಬೆಂಗಳೂರಲ್ಲಿ ಬಂದು ಯಾರ ಹತ್ರನೂ ಗಂಜಮ್ ನಾಗಪ್ಪ ನೀವು ಕೇಳಿರ್ಬೋದು, ಹೆಸರು ಕೇಳಿರ್ಬೋದು, ಕೃಷ್ಣಯ್ಯ ಶೆಟ್ಟಿ ಅಂತ ಹೆಸರು ಕೇಳಿರ್ಬೋದು, ಇಂಥವ್ರ ಹತ್ರ ಎಲ್ಲ ಹೋಗಿ ನಾನು ಮಾ ಇದು ಕೆಲಸ ಇನ್ನು ಸ್ವಾಮಿ ನಾನು ಡೈಮಂಡ್ ಇದು ಇದೆ ನಮ್ಮ ಹತ್ರ ಹೋಲ್ಸೇಲ್ ಅವರೆಲ್ಲ ಹೇಳೋರು ಬಂದ್ಬಿಟ್ಟು, ಈ ಡೈಮಂಡ್ಸ್ ಎಲ್ಲ ನಾವು ಬಂದು ಲೋಕಲಲ್ಲಿ ನಾವು ತೊಗೊಳೋದಿಲ್ಲ, ನಾವೆಲ್ಲ ಬಂದು ಬೆಲ್ಜಿಯಮಿಂದನೇ ತರಿಸೋದು ಅಂತೇಳಿ ಇದು ಮಾಡಿದ್ರು. ಹಿಂಗಾದಮೇಲೆ ಎಲ್ಲ ಮಂಗಳೂರಿಗೆ ಹೋದೆ, ಮಂಗಳೂರಲ್ಲಿ ಬಂದು ಇದು ಕೆಲಸ ಮಾಡೋಕ್ಕೆ ಹೋದೆ, ಎಲ್ಲೆಲ್ಲೋ ಹೋದೆ. ಹೋಗಿ ಆದಮೇಲೆ ಬಂದ್ಬಿಟ್ಟು ಏನೂ ಮಾರೋಕ್ಕಾಗಲಿಲ್ಲ, ಏನೂ ಮಾರೋಕೆ ಅವ್ರು ತಂದ ಡೈಮಂಡನ್ನು ಏನೂ ಮಾರೋಕ್ಕಾಗಲಿಲ್ಲ. ಆವಾಗ ನನ್ನ ಸ್ನೇಹಿತ, ನನ್ನ ಬಾಲ ಸ್ನೇಹಿತ ನಾರಾಯಣ ಅಂತಿಲ್ಲ, ಅವ್ರ ಚಿಕ್ಕಮ್ಮಗೆ ನಾನು ಹೋಗಿ ಅಪ್ರೋಚ್ ಮಾಡಿದೆ. ಇನ್ನೊಬ್ಬರು ಮಾ ತಾಯಿ ಇವರು ಇಂದಿರಾ ಕೆಮಿಕಲ್ಸ್ ಅಂತೇಳೋರು ನಾನು ಬಂದು ಮಾಡಿದಾಗ ಅವರು, ನೋಡ ಲಕ್ಷ್ಮಣ, ಇಷ್ಟು ದುಡ್ಡು ಇವಾಗ ನೀನು ಹತ್ತು ಕ್ಯಾರೆಟ್ ಚಿಲ್ಲರೆ ತಂದಿದ್ದೀಯಾ, ಹತ್ತು ಕ್ಯಾರೆಟ್ ಚಿಲ್ಲರೆ ಅಂದರೆ ಎರಡೂವರೆ ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಆಗ್ತದೆ. ಕ್ಷಣವಾಗಿ ನಾನು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಕ್ಕಾಗಲ್ಲ, ಆದರೆ ಬಂದು ನಾನು ನನಗೆ ಟೈಮ್ ಕೊಡು, ನಾನು ಕೊಡ್ತೇನೆ ಅಂತೇಳಿದೆ. ನಮ್ಮ ಯಜಮಾನರಿಗೆ, ನಮ್ಮ ಗಾಡ್ ಫಾದರ್ ಕೇಳಿದೆ, ನೋಡಿ ಸ್ವಾಮಿ ಹಿಂಗೆ ಏನು ಯೋಚನೆ ಮಾಡಬೇಡ, ನೀವು ಮೊದಲು ಕೊಟ್ಬಿಡು, ಅವ್ರು ದುಡ್ಡು ಕೊ ಯಾವಾಗಲಾರು ಕೊಡಲಿ ಅಂತೇಳ್ಬಿಟ್ಟು ಅವ್ರ ಕೈ ಕೊಟ್ಟೆ ಸ್ವಾಮಿಗಳೇ. ಆವಾಗ ಅವ್ರ ಅಣ್ಣನ ಹತ್ರ ಹೋಗಿ ಹೋಗಿ ಹೇಳಿದ್ರು, ನೋಡಿಯಪ್ಪ ಇದು ಇಷ್ಟೆಲ್ಲ ನಾವು ವಜ್ರ ಕೊಟ್ಟಿದ್ದೆಲ್ಲ ನಾನು ಮಾರಿಬಿಟ್ಟು ಬಂದುಬಿಟ್ಟೆ, ಮಾರಿಬಿಟ್ಟು ಬಂದುಬಿಟ್ಟಿದ್ವೆಲ್ಲ ಇದೆ ಅಂತ. ಅವ್ರ ಅಣ್ಣವ್ರು ಏನು ಮಾಡಿದ್ರು, ಏ ಒಂದು ಒಂದು ಹದಿನೈದು ದಿವಸದಲ್ಲಿ ಏನು ಮಾಡಿದ್ರು, ಸ್ಟಾಕ್ ತೊಗೊಂಡು ಪೂರ್ತಿ ಸ್ಟಾಕ್ ತೊಗೊಂಡು ಬಂದುಬಿಟ್ರು, ಬೆಂಗಳೂರಿಗೆ ಬಂದರು, ಲಕ್ಷ್ಮಣ ಇದು ವ್ಯಾಪಾರ ಮಾಡೋಣ ಅಂತೇಳಿ. ಅಷ್ಟರಲ್ಲಿ ರಾಯರು ನನಗೆ ಸೊ ಸೇಲಮ್ಮಲ್ಲಿ ಒಂದು ದೊಡ್ಡ ವ್ಯಾಪಾರಿ ದೊಡ್ಡ ವ್ಯಾಪಾರಿ ಬಂದುಬಿಟ್ಟು ನನಗೆ ಅವ್ರ ಹತ್ರ ಅಪ್ರೋಚ್ ಮಾಡಿದಾಗ ಅವರು ಅವರೇ ನನಗೆ ಮಾರ್ಗದರ್ಶಕರು. ನಾನು ತೊಗೊಂಡ ಸ್ಟಾಕ್ ಎಲ್ಲ ಬಂದು ಅವರೇ ತೊಗೊಂಬಿಟ್ರು. ಅದು ಏನು ನಗದು ಹಣ ಕೊಟ್ಟರು.
ಕೊಡೋವಾಗ ಎಲ್ಲ ಆಯಿತು. ಆಯಿತು ಆದಾಗ ನಾನು ಜ್ವರ ಬಂದ್ಬಿಡ್ತು. ನಮ್ಮ ಯಜಮಾನರು ನಾನಿಬ್ಬರು ಇದು ಜ್ವರ ಬಂದಾಗ ನನ್ನ ಕೈಯಲ್ಲಿ ಮುಂದೆ ಎಲ್ಲ ನಮ್ಮ ಯಜಮಾನರು ಹೇಳಿದ್ರು, ಈ ಕಾರ್ ನಾವು ಟ್ಯಾಕ್ಸಿ ಮಾಡ್ಕೊಂಡು ಬಂದಿದ್ದೇವೆ, ಈ ಟ್ಯಾಕ್ಸಿಲಿಂದ ನೀನು ಬೆಂಗಳೂರಿಗೆ ಹೋಗು, ನಾನು ಕೆಲಸ ಮಾಡ್ಕೊಂಬರ್ತೇನೆ ಅಂತೇಳಿ. ಆ ಟ್ಯಾಕ್ಸಿಯಲ್ಲಿ ನಾನು ಬಂದೆ. ನಮ್ಮ ಯಜಮಾನರು ನಿಮಗೆ ಕೇಳಬೇಕಾದ್ರೆ ಬಸ್ಸಲ್ಲಿ ಮಫಿಷಿಯಲ್ ಬಸ್ಸು ಸಾವಿರದ ಒಂಬೈನೂರ ಎಪ್ಪತ್ತೆರಡರವೆಲ್ಲ ಎಂಥ ಬಸ್ಗಳು ಇರ್ತಿತ್ತು, ಮಫಿಷಿಯಲ್ ಬಸ್ಸಲ್ಲಿ ಇದ್ದು ಬಂದರು. ಬಂದು ಹೇಳಿದ್ರು, ನೋಡು ಲಕ್ಷ್ಮಣ, ಇಷ್ಟು ಇಷ್ಟು ವ್ಯಾಪಾರ ಆಗಿದೆ, ಇಷ್ಟಿಷ್ಟು ದುಡ್ಡು ಬಂದಿದೆ, ಇನ್ನೂ ಸ್ವಲ್ಪ ಇಷ್ಟು ವಸ್ತು ನಮ್ಮ ಹತ್ರ ಇದೆ. ಆ ದಿವಸದಿಂದ ನನ್ನ ಜೀವನ ಸ್ವಾಮಿಗಳೇ ರಾಯರು ಹೆಂಗೆ ನಡೆಸ್ಕೊಂಡು ಹೋದರು, ಎಲ್ಲೆಲ್ಲಿ ಕರ್ಕೊಂಡು ಹೋದರು ಅಂತ ಹೇಳಿದ್ರೆ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ನಾವು ನಡೆಸ್ಕೊಂಡು ಹೋದರು. ನಮ್ಮ ಆವಾಗ ನೀವು ಹೇಳಬೇಕಾದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನನಗೆ ಅಣ್ಣ ಒಂದು ಕೇಶವ, ನನ್ನ ತಂಗಿ ಸರಸ್ವತಿ ಅಂತ ಇದ್ದವರು. ಅವರಿಗೆ ಮದುವೆ ಆಗಬೇಕಾಗಿತ್ತು. ಮದುವೆ ಆಗೋದಕ್ಕೆ ನಮ್ಮ ಅಣ್ಣ ಇಬ್ಬ ಅಣ್ಣ ದೊಡ್ಡಣ್ಣ ನಮ್ಮ ಚಿಕ್ಕಣ್ಣ ಅವರು ಜಗಳ ಅಂದರೆ ಜಗಳ, ರಾತ್ರಿ ಸಿಕ್ಕಾಪಟ್ಟೆ ಜಗಳ, ಹೆಂಗೆ ಮದುವೆ ಮಾಡೋದು, ಎಲ್ಲಿದೆ ದುಡ್ಡು, ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಆವಾಗ ರಾಯರು ನನಗೆ ಆಶೀರ್ವಾದ ಮಾಡಿ, ಲೇ ಅವ್ರು ಏನು ಗಲಾಟೆ ಮಾಡ್ತಾರೆ ಅವ್ರಿಗೆ ಹೇಳು, ಶಾಂತಿಯಾಗಿರು ಶಾಂತಿಯಾಗಿರು, ನಾವು ಇದು ಮಾಡ್ತೀನಿ ಅಂತೇಳಿ, ನೀನು ವಹಿಸ್ಕೋ ಈ ಮದುವೆ ನಾವು ನಾ ಮಾ ಅವಾಗೇನು ನಾನು ಚಿಕ್ಕ ಹುಡುಗ ಚಿಕ್ಕ ಹುಡುಗ ಇಪ್ಪತ್ತ್ಮೂರು ವರ್ಷ, ನನಗೆ ಇಂಥ ತಿಳಿದಿಲ್ಲ. ಆವಾಗ ಮದುವೆ ಪೂರ್ತಿ ಮಾಡಿಸಿದ್ರು ರಾಯರೇ. ಪೂರ್ತಿ ಮಾಡಿಸಿ ಅವತ್ತು ಒಂದು ಏನಂತ ಹೇಳಿದ್ರೆ, ಮದುವೆ ಮುಗಿದು ಎಲ್ಲ ಅದು ಹೋಗಿ ಛತ್ರದ ಮುಂದೆ ಆಚೆ ಕಡೆ ಹೋಗೋದಕ್ಕಿಂತ ಮುಂಚೆ ನನ್ನ ಗುರುರಾಯರು ಏನು ಹೇಳ್ತಾಯಿದ್ರು ಅಂತ ಹೇಳಿದ್ರೆ, ನೀನು ಒಂದು ಕಾಸು ಬಾಕಿ ಇಟ್ಬಿಟ್ಟು ಹೋಗಬಾರ್ದು, ನಾಳೆ ಬಂದು ತೊಗೊಂಡೋಗು, ಆಲವನಿಗೂ ಬಂದು ತೊಗೊಂಡೋಗೋದು ಅಲ್ಲೇ ಅವತ್ತೇ ಆ ರೀತಿಯಲ್ಲಿ ಎಲ್ಲರಿಗೂ ಕೊಟ್ಟು ಮನೆಗೆ ನಾವು ಬಂದ್ವಿ ಸ್ವಾಮಿಗಳೇ. ಮನೆಗೆ ಬಂದಾದಮೇಲೆ ಅದು ಹೇಳಬೇಕಾಗಿದ್ದಿಲ್ಲ, ರಾಯರ ಮಹಿಮೆ ಏನು ಅಂತ ಹೇಳಿದ್ರೆ ಅಷ್ಟಿಷ್ಟಿಲ್ಲ, ಮಹಿಮೆಯಲ್ಲಿ ಅದು ನಡ್ಸ್ಕೊಂಡೇ ಹೋಗ್ತಾ ಇದ್ದೆ. ಅದಾದಮೇಲೆ ಎಪ್ಪತ್ತಾರಲ್ಲಿ ಬಂದು ಆರಾಧನೆಗೆ, ರಾಘವೇಂದ್ರ ಸ್ವಾಮಿ ಆರಾಧನೆಗೆ ಬಂದು ಮಂತ್ರಾಲಯಕ್ಕೆ ಬಂದೆ. ಮಂತ್ರಾಲಯಕ್ಕೆ ಬಂದಾಗ ಭಾಳ ವಿಜೃಂಭಣೆಯಿಂದ, ಅವಾಗ ಯಾರು ಅಷ್ಟು ಜನ ಇರಲಿಲ್ಲ, ಸ್ವಲ್ಪ ಜನ ಇರಲಿಲ್ಲ. ಆವಾಗ ಸ್ವಾಮಿಗಳು ಸುಜೇಂದ್ರ ತೀರ್ಥರು ಅಂತೇಳಿದರು, ಬಂದು ಎಲ್ಲ ಆಯಿತು. ಅದರಲ್ಲಿ ಒಬ್ಬ ದೊಡ್ಡ ಒಂದು ವ್ಯಕ್ತಿ, ನನ್ನ ಕರ್ಕೊಂಡು ಹೋದ ವ್ಯಕ್ತಿ ಒಬ್ಬ ಡೋಲ್ ಮುನಿರತ್ನಂ ಅಂತೇಳಿ ಭಾಳ ಫೇಮಸ್ಸು, ಭಾಳ ಫೇಮಸ್ ಡೋಲ್ ಮಾಸ್ಟ್ರವರು. ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಎಲ್ಲ ಇದು ಒಂದು ಮೂರು ದಿವಸ ಅಲ್ಲಿದ್ವಿ ಸ್ವಾಮಿಗಳೇ. ಮೂರು ದಿವಸ ಇದ್ದಾಗ ಅಲ್ಲಿ ಏನಾಗ್ತಾಯಿತ್ತು, ಆಚೆ ಕಡೆ ಊರಿಂದ ಗಜೆ ಇದು ಆನೆಯನ್ನು ತರಿಸ್ಕೊಂಡು ಉತ್ಸವ ಮಾಡಿಸ್ತಾಯಿದ್ರು. ಈ ಈ ಇದು ಮುನಿರತ್ನಮು ಏನು ಮಾಡಿಬಿಟ್ಟ, ನನಗೆ ಕೇಳಲಿಲ್ಲ ಏನಿಲ್ಲ. ಇಲ್ಲ ಸ್ವಾಮಿಗಳೇ, ಈ ಲಕ್ಷ್ಮಣ ಬಂದ್ಬಿಟ್ಟು ಇಲ್ಲಿ ಆನೆ ತಂದು ಬಿಟ್ಬಿಡ್ತಾನೆ, ತಂದು ತರ್ತೇವೆ ಅಂತೇಳಿ. ಸ್ವಾಮಿಗಳು ಸುಜೇಂದ್ರ ತೀರ್ಥರು, ಅಪ್ಪ ಏನಿಲ್ಲ ಲಕ್ಷ್ಮಣ, ನೀನು ಬೇಡಪ್ಪ, ನೀನು ನೀನು ಕಷ್ಟ ತಗೋಬೇಡಪ್ಪ, ಇದು ಮಾಡಬೇಡ. ಸ್ವಾಮಿಗಳ ಅಲ್ಲಿಂದ ಬಂದಾದ ಮೇಲೆ ರಾಯರು ಹೆಂಗೆ ಮಾರ್ಗ ತೋರಿಸೋದು ಅಂತ ಹೇಳಿದ್ರೆ, ಶಿವಮೊಗ್ಗದಲ್ಲಿ ಹೋಗಿ ಶಿವಮೊಗ್ಗದಲ್ಲಿ ಗೊತ್ತಿರೋರು ನೋಡಿ ರಾಯರು ಒಂದು ಗಜೇಂದ್ರ ಸ್ವಾಮಿಗಳನ್ನ ಕೊಡಿಸಿದ್ರು.
ಸಾವಿರದ ಒಂಬೈನೂರ ಅವಾಗ ಅದು ಆಗೋದೊಳಗೆ ಒಂದು ವರ್ಷ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೇಳು ವಿಜಯದಶಮಿ ದಿವಸ ಗುರು ರಾಘವೇಂದ್ರ ಸ್ವಾಮಿ ಸನ್ನಿಧಿಯಲ್ಲಿ ಗಜೇಂದ್ರ ಅಂತ ಒಂದು ಆನೆಯನ್ನು ಬಂದು ಪೋಷಣೆ ಮಾಡಿದೆ, ಸ್ವಾಮಿಗಳು ಪೋಷಣೆ ಮಾಡಿ. ಅವತ್ತರಿಂದ ಮಂತ್ರಾಲಯದಲ್ಲಿ ಆನೆ ಕೊರತೆ ಇಲ್ಲದೆ ಇದೆ ಅವರು ಮಾಡಿದಾಗ ಮಾಡ್ಕೊಂಡು ಬಂದರು. ಆವಾಗ ಅಲ್ಲಿ ಬೇರೆಯವರು ನಂತರ ಹೆಸರು ಲಕ್ಷ್ಮಣ ಲಕ್ಷ್ಮಣ ಅಂತೇಳಿರೋರು ಇದ್ದರು. ಆವಾಗ ಶ್ರೀಗಳು ಶ್ರೀಜಂತ ತೀರ್ಥರು ಹೇಳ್ಬಿಟ್ರು, ನಿನ್ನ ಲೇ ನೀನು ನಿನ್ನ ಹೆಸರು ಬಂದು ಇದು ಆನೆ ಲಕ್ಷ್ಮಣ ಅಂತೇಳಿ. ಈ ಕಾರಣದಿಂದನೇ ಆನೆ ಲಕ್ಷ್ಮಣ ಅಂತೇಳಿ ಬಂತು. ಅದು ನನ್ನ ಸ್ವಾಮಿಗಳೇ, ನನಗೆ ಬೇಕಾಗಿಲ್ಲ ಸ್ವಾಮಿಗಳೇ, ಇದೆಲ್ಲವೂ ಸರ್ವವೂ ಕೊಟ್ಟಿದ್ದು ರಾಘವೇಂದ್ರ ಮಹಾಪ್ರಭುಗಳು, ನನಗೆ ಯಾಕೆ ಸ್ವಾಮಿಗಳು ಈ ಆನೆ ಲಕ್ಷ್ಮಣ ಅಂತೇಳಿ. ಇಲ್ಲ ಇಲ್ಲ ಲಕ್ಷ್ಮಣ, ನೀನು ಹೆಸರು ತಗೋ, ನೀನೇನು ಇದು ಮಾಡಬೇಕಂತೇಳಿ. ಅವತ್ತಲ್ಲಿಂದ ಗುರುರಾಯರು ಸ್ವಾಮಿಗಳೇ ನಾವು ಹೇಳಬಲ್ಲೆ, ಎಷ್ಟೆಷ್ಟು ಎಷ್ಟೆಷ್ಟು ಮುಂದೆ ಬಂದರು ಅಂತ ಹೇಳಿದ್ರೆ ಎಂತೆಂಥ ಎಂತೆಂಥ ಇದೆಲ್ಲ ನಾವೊಂದು ಹೇಳ್ತೇನೆ ಅಂತೇಳಿ. ನಮ್ಮ ತಂದೆಯವರಿಗೆ ಅನ್ನೋ ಆರು ಹೆಣ್ಮಕ್ಕಳು, ಆರು ಮಕ್ಕಳು, ಐದು ಗಂಡು ಮಕ್ಕಳು, ಅವ್ರ ಮಕ್ಕಳು ಎಲ್ಲ ಇದ್ದರು ಸ್ವಾಮಿಗಳೇ. ಇಪ್ಪತ್ತೊಂದು ಮಕ್ಕಳಿದ್ದರು ಸ್ವಾಮಿಗಳೇ. ನೋಡಿ, ಇಪ್ಪತ್ತೊಂದು ಮಕ್ಕಳು ಮದುವೆನೂ ರಾಯರು ಮಾಡಿಸ್ಬಿಟ್ರು. ಆವಾಗ ಒಂದು ಇದು ನಾನು ಪದ್ಧತಿ ಇಕ್ಕೊಂಡೆ, ರಾಯರೇ ಏನಾದರೂ ನಿನ್ನ ಪಾದದಲ್ಲಿ ಬಿಟ್ಟು ನಾನು ಬೇರೆ ಕಡೆ ನಾನು ಹೋಗೋದಿಲ್ಲ. ಯಾರೂ ಅವಾಗ ಕಾಲದಲ್ಲಿ ಇದು ರಾಘವೇಂದ್ರ ಸ್ವಾಮಿ ಬೃಂದಾವನ ಇದು ಮಠದಲ್ಲಿ ಯಾರೂ ಮದುವೆ ಮಾಡಿದವರಿಲ್ಲ. ಎಲ್ಲರೂ ಮದುವೆನೂ ಅಲ್ಲೇ ಆಗ್ತು. ಎಲ್ಲರೂ ನಮ್ಮ ಅಕ್ಕ ತಾಯಿ ನಮ್ಮ ತಂಗಿದ್ದರು ಎಲ್ಲರಿಗೂ ಮದುವೆ ಮಾಡಿ ಎಲ್ಲರಿಗೂ ಮಾಡಿಸಿದ್ರು. ಮಾಡಿಸಿ ವಿಜೃಂಭಣೆಯಿಂದ ಮಾಡಿಸಿದ್ರು. ಎಲ್ಲರೂ ಬಂದು ಅಲ್ಲಿ ಮಂತ ಮಠದಲ್ಲಿ ಪ್ರಸಾದ ಕೊಡ್ತಾರಿಲ್ಲ, ಏನು ಮದುವೆ ಮಾಡ್ಕೊಂಡು ಹೋಗ್ಬೋದಾಯ್ತು. ಅಲ್ಲಿಯೂ ದೇವರು ಗುರುರಾಯನ ಆಶೀರ್ವಾದ ಕೊಟ್ಟರು, ಪ್ರಸಾದ ಕೊಡೋದಕ್ಕೆ. ಹಿಂಗೆಲ್ಲ ಮಾಡಿ ಇಷ್ಟೆಲ್ಲ ಆಯಿತು ಸ್ವಾಮಿಗಳೇ. ಅದು ಇದಾಯಿತು. ಮುಂದೆ ಬ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನನಗೆ ಒಂದು ಮದುವೆ ಆಗಬೇಕಾಯಿತು. ನಾನು ಎರಡು ಮೂರು ಹುಡುಗಿ ನೋಡಿದೆ. ನೋಡಿದಾಗ ಬಂದ್ಬಿಟ್ಟು ನಾನು ಪರ್ಸ್ನಲ್ ಮಾತಾಡ್ತಂತ ಏನು ಹೇಳಿ ನನ್ನ ರಾಯರ ಮಹಿಮೆಯಲ್ಲಿ ಇದಾಗಿರೋದು ನಾನು ಹೇಳ್ತಾ ಇದ್ದೇನೆ. ನೋಡಬೇಕಾಯಿತು. ನೋಡಬೇಕಾದ್ರು ಯಾವುದೋ ಒಂದು ಇದು ನಿಮಗೆ ಒಬ್ಬರು ಗೊತ್ತಿರಬೇಕು, ಕಾಕಾ ರಾಧಾಕೃಷ್ಣ ಅಂತೇಳಿ ಒಂದು ಫಿಲಿಮ್ ಆ್ಯಕ್ಟರ್ ಇರೋದು. ಫಿಲಿಮ್ ಕಾಕಾ ರಾಧಾಕೃಷ್ಣನ್ ಫಿಲಿಮ್ ಆ್ಯಕ್ಟ್ರು, ಅವ್ರ ಮಗಳು ಬಂದು ಜ್ಯೋತಿ ಲಕ್ಷ್ಮಿ ಅಂತೇಳಿ. ನಾನು ಅವಳು ನೋಡಿ, ನಾನು ಬಂದು ಆ ಅಮ್ಮನ ನೋಡಿ ನಾನು ಲೈಕ್ ಮಾಡಿದೆ. ಲೈಕ್ ಮಾಡಿ ಆದಾಗ ಅವ್ರು ಹೇಳಿದ್ರು ನಾಳೆ ಬರಬೇಕು, ಬಂದು ನೀವು ಬರಬೇಕು ಅಂತ ಹೇಳಿದ್ರು. ನಾಳೆ ಬರಬೇಕು ಅಂತ ಹೇಳಿದ ತಕ್ಷಣ ಬಂದ್ಬಿಟ್ಟು ನಾನು ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಇಲ್ಲಿ ಮದ್ರಾಸಲ್ಲಿ ಒಂದು ದೊಡ್ಡ ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿ ಅದೇನು ಹೆಸರಿದೆ ಅದು ನಾನು ಮರ್ತುಬಿಟ್ಟಿದ್ದೇನೆ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ ಸ್ವಾಮಿಗಳೇ. ದರ್ಶನ ಮಾಡಿಕೊಂಡು ಮಾರನೇ ದಿವಸ ಬರುವಾಗ ನಮ್ಮ ಕೈಲಿ ಅವ್ರ ಮನೆಗೆ ಬಂದು ಆರು ಗಂಟೆಗೆ ಹೋಗೋದಕ್ಕೆ ಆಗಲಿಲ್ಲ. ನಾವು ಬಂದು ಸೇರಿದ್ದು ಒಂಬತ್ತು ಗಂಟೆ. ಅವರು ಒಂಬತ್ತು ಗಂಟೆ ಒಬ್ಬರು ಇದು ಬರ್ರಿ ಅಂತ ಹೇಳ್ಬಿಟ್ಟು ಮಾರನೇ ದಿವಸ ನಮ್ಮನ್ನು ಕರೆದು ಕರೆದಾದಮೇಲೆ ಅವ್ರ ತಾಯಿ ನನ್ನ ಕ್ವಶನ್ ಹಾಕಿದ್ರು, ಮಗು ನಿನ್ನ ಹೆಸರ ಮೇಲೆ ಏನು ಪ್ರಾಪರ್ಟಿ ಇದೆ, ನಿನಗೆ ಎಷ್ಟು ಕಾರ್ ಇದೆ, ಎಷ್ಟು ಇದೆ ಅಂತೇಳ್ಬಿಟ್ಟು ಎಲ್ಲ ಬಂದು ಕೊಡೋದು. ನನ್ನ ಹೇಳಿದೆ, ನನ್ನ ಹತ್ರ ಏನೂ ಇಲ್ಲ, ನನ್ನ ಹತ್ರ ಇರೋದು ರಾಯರು ಒಬ್ಬರೇ, ನನ್ನಲ್ಲಿ ಇರೋದು ಒಬ್ಬರೇ ರಾಯರು, ಅವರು ಕೊಡಬೇಕು, ನಾನು ತಿನ್ನಬೇಕು, ಇದು ಬೇಕು ಅಂತೇಳ್ಬಿಟ್ಟು ಹೇಳಿದೆ ಸ್ವಾಮಿ. ಆಗಲಿ ನಿಮ್ಮ ಮನೆ ನಾವು ಬಂದು ನೋಡಬೇಕು ಅಂತೇಳಿ. ಆ ಮನೆ ನೋಡಬೇಕು ಅಂತ ಹೇಳಿದಾಗ ನಾನು ಬೆಂಗಳೂರಲ್ಲಿ ಬಂದಾಗ ನಮ್ಮ ಮನೆಯನ್ನು ಪೂರ್ತಿ ಅಲಂಕಾರ ಮಾಡೋದಕ್ಕೆ ಪೇಂಟ್ ಗೀಂಟ್ ಎಲ್ಲ ಹೊಡಿಸ್ಬಿಟ್ಟು ಪೇಂಟ್ ಎಲ್ಲ ಮಾಡಿಸಿ ಮಾಡಿಸಿ ಮಾಡಿದೆ ಮಾಡಿದೆ ಮಾಡಿ ಅದೇ ನನಗೆ ಸೇಲಂನಿಂದ ವ್ಯಾಪಾರಿಯವರು ನನ್ನ ಕರೆದ್ರು, ನೀವು ಬರಬೇಕು ಅಂತೇಳಿ. ರಾತ್ರಿ ಟ್ರೈನ್ ಸ್ವಾಮಿ ಒಂಬತ್ತು ಮುಕ್ಕಾಲು ಟ್ರೈನು ನಮ್ಮ ಇದು ನಮ್ಮ ಬೆಂಗಳೂರು ಸಿಟಿ ಸ್ಟೇಷನ್ನಿಂದ ನಾನು ಹೊರಡ್ತೇನೆ. ಹೊರಡುವಾಗ ಆ ರೈಲಿಂಗ್ ಇದೆಯಲ್ಲ ಸ ರೈಲ್ವೆ ರೈಲಿಂಗ್ ಇದೆಯಲ್ಲ, ಆ ರೈಲಿಂಗ್ ಕಾಲಿಕ್ಬಿಟ್ಟು ಕಾಲು ಬಂದ್ಬಿಟ್ಟು ಟ್ವಿಸ್ಟ್ ಆಗ್ಬಿಡ್ತು. ಆ ಟ್ವಿಸ್ಟಲ್ಲೇ ನಾನು ಸೇಲಂಗೆ ಹೋದೆ. ಹೋಗಿ ನಾನು ವ್ಯಾಪಾರ ಮಾಡಿದೆ, ಕ ಇರೋ ಹೋಟೆಲ್ ಇಳ್ಕೊಂಡೆ, ಇದು ಮಾಡಿದೆ. ನನಗೆ ಒಂದು ಮಧ್ಯಾಹ್ನದ ಮೇಲೆ ಒಂದು ಫೋನ್ ಬಂತು, ಲೇ ಹುಡುಗಿ ಮನೆಯವರು ಇಲ್ಲಿ ಬರ್ತಾ ಇದ್ದಾರೆ ಅಂತೇಳಿ.